ಇಲ್ಲಿ ಈ ವಾರದ ಒಂದು ಮೊದಲನೇ ಟಾಸ್ಕನ್ನು ಕೊಟ್ಟಿದ್ದರು ಸಂಗೀತ ಮತ್ತು ತನಿಷಾ ಅವರ ಟೀಮ್ಗೆ. ಸಂಗೀತ ಅವರ ಟೀಮಲ್ಲಿ ಬಂದುಬಿಟ್ಟು ಸಂಗೀತ ಶೃಂಗೇರಿ ಅವರು ಕ್ಯಾಪ್ಟನ್ ಆಗಿದ್ದಾರೆ, ನಮ್ರತಾ ಗೌಡ ಅವರು ಸಂಗೀತ ಅವರ ಟೀಮಲ್ಲಿದ್ದಾರೆ, ಅವಿನಾಶ್ ಅವರು ಇದ್ದಾರೆ, ಡ್ರೋನ್ ಪ್ರತಾಪ್ ಅವರು ಇದ್ದಾರೆ ಮತ್ತು ಮೈಕಲ್ ಅವರು ಸಂಗೀತ ಅವರ ಟೀಮಲ್ಲಿದ್ದಾರೆ. ತನೀಶ್ ಅವರ ಟೀಮಲ್ಲಿ ಬಂದುಬಿಟ್ಟು ತನಿಷಾ, ವಿನಯ್, ಕಾರ್ತಿಕ್, ತುಕಾಲಿ, ವರ್ತೂರ್ ಸಂತೋಷ್ ಅವರು ತನೀಶ್ ಅವರ ಟೀಮಲ್ಲಿದ್ದಾರೆ. ಸಿರಿ ಅವರನ್ನು ಉಸ್ತುವಾರಿಯಾಗಿ ಆಯ್ಕೆ ಮಾಡಿದ್ದಾರೆ ಇವರ ಟೀಮ್ನಲ್ಲಿ. ಒಟ್ಟಾರೆ ಈ ಒಂದು ಟೀಮ್ನಲ್ಲಿ ತನೀಶ್ ಅವರು ಟೀಮು ಸಖತ್ತಾಗಿ ಆಡಿದರು ಈ ಒಂದು ಟಾಸ್ಕು. ಈ ಟಾಸ್ಕ್ ಯಾವ ರೀತಿ ಇತ್ತಪ್ಪ ಅಂದರೆ, ಒಂದು ಎದುರುಗಡೆ ಕಬ್ಬಿಣದ ಇದು ನಿಲ್ಲಿಸಿದ್ದಾರೆ, ಒಂದು ಬಾಲ್ನ ಕೊಟ್ಟಿದ್ದಾರೆ. ಆ ಕಬ್ಬಿಣಕ್ಕೆ ಟಚ್ ಮಾಡಿ ಅಂದರೆ ಫಸ್ಟು ಒಂದು ಬಜಾರ್ ಆಗೋವರೆಗೂ ಒಂದು ಕ ಎರಡು ಕೈನ ಯೂಸ್ ಮಾಡ್ಬೋದು. ಎರಡನೇ ಬಜಾರ್ ಆದಾಗ ಒಂದು ಕೈ ಯೂಸ್ ಮಾಡಬೇಕು. ಮೂರನೇ ಬಜಾರ್ ಆದಾಗ ಒಂದು ಕೈ ಹಿಂದೆ ಕಟ್ಕೊಂಡು ಆ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಬೇಕು. ಈ ಒಂದು ಟಾಸ್ಕ್ನಲ್ಲಿ ನನ್ನ ಪ್ರಕಾರ ತನೀಶ್ ಅವರ ಟೀಮು ವಿನ್ ಆಗಿರಬೇಕಂತ ಅನ್ನಿಸ್ತಾ ಇತ್ತು ನನಗೆ ಆ್ಯಕ್ಚುಲಿ. ಆ ಒಂದು ನೋಡಿದಾಗ ಅಲ್ಲಿ ಕಂಪ್ಲೀಟಾಗಿ ಕ್ಯಾಮ್ರಾನ ಬೇರೆ ಕಡೆ ರೊಟೇಟ್ ಮಾಡಿದರು, ಲೈವಲ್ಲಿ ಮ್ಯೂಟ್ ಮಾಡಿದರು. ಆ ಟೀ ಯಾರು ಟಾಸ್ಕ್ನ ವಿನ್ ಆದ್ರಂತ ಗೊತ್ತಾಗಿಲ್ಲ ಆ್ಯಕ್ಚುಲಿ. ಗೊತ್ತಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಟಾಸ್ಕ್ ಎಲ್ಲ ಮುಗಿಸಿಕೊಂಡು ಇಲ್ಲಿ ಕಿಚನ್ ರೂಮಲ್ಲಿ ಎಲ್ಲರೂ ಇದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಇಲ್ಲಿ ಕೂತಿದ್ದಾರೆ. ಆಮೇಲೆ ಇಲ್ಲಿ ಸಂಗೀತ ಮತ್ತು ಕಾರ್ತಿಕ್, ನಮ್ರತಾ, ವರ್ತೂರ್ ಸಂತೋಷ್, ತನಿಷಾ, ಸಿರಿ, ವಿನಯ್, ತುಕಾಲಿ ಸಂತೋಷ್ ಎಲ್ಲರೂ ಗೇಮಿನ ಬಗ್ಗೆ ಫುಲ್ ಡಸ್ ಡಿಸ್ಕಸ್ ಮಾಡ್ತಾ ಇದ್ದಾರೆ ಕಿಚನ್ ರೂಮಲ್ಲಿ. ಸಖತ್ತಾಗಿತ್ತಲ್ಲ ಗೇಮು ಅಂತ. ಬಟ್ ಇಲ್ಲಿ ಯಾವ ಟೀಮ್ ವಿನ್ ಆಗಿದೆ ಅಂತ ಮಾತ್ರ ಬಿಟ್ಕೊಟ್ಟಿಲ್ಲ, ಕಂಪ್ಲೀಟಾಗಿ ಮ್ಯೂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ಕಾರ್ತಿಕ್ ಮತ್ತು ಸಂಗೀತ ಅವರ ಮಾತುಕತೆ ನಡೀತಾ ಇದೆ, ಅಂದರೆ ಮಾತಾಡ್ತಾ ಇದ್ದಾರೆ. ಅದೇನು ಜಗಳ ಆಡ್ತಾರೋ ಮತ್ತೆ ಒಂದಾಗ್ತಾರೆ, ಜಗಳ ಆಡ್ತಾರೆ ಒಂದಾಗ್ತಾರೆ. ಮತ್ತು ವಿನಯ್ ಅವರು ಕೂಡ ಸಂಗೀತ ಅವ್ರ ಜೊತೆ ಮಾತಾಡ್ತಿದ್ದಾರೆ. ಯಾಕಂದರೆ ವಿನಯ್, ಸಂಗೀತ ಮತ್ತು ಕಾರ್ತಿಕ್ ಎಲ್ಲ ಒಂದೇ ಟೀಮಲ್ಲಿ ಇದ್ದಾರಲ್ಲ ಇವಾಗ, ಎಲ್ಲ ಫುಲ್ ಖುಷಿ ಇವಾಗ ಒಂದೇ ಟೀಮಲ್ಲಿ ಬಂದುಬಿಟ್ಟಿದ್ದಾರೆ. ಮತ್ತೆ ಮಾತಾಡ್ತಾರೆ. ಇವ್ರದ್ದೊಂಥರ ಫ್ರೆಂಡ್ಶಿಪ್ ಅಜೀಬಾಗಿದೆ ಗುರು. ಮಾತಾಡ್ತಾರೆ, ಮತ್ತೆ ದೂರ ಆಗ್ತಾರೆ, ಮತ್ತೆ ಒಂದಾಗ್ತಾರೆ. ಒಂಥರ ವಿಚಿತ್ರ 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 ಕ್ಯಾರೆಕ್ಟರ್ಗಳು ಇವ್ರದ್ದು. ಈಗ ಆಲ್ರೆಡಿ ಇಲ್ಲಿ ಕಾರ್ತಿಕ್, ತನಿಷಾ ಮತ್ತು ಸಂಗೀತ ಮೂರು ಜನ ಮಾತಾಡ್ತಾ ಇದ್ದಾರೆ. ಟಾಸ್ಕ್ನಲ್ಲಿ ನಾವು ನೀವು ಆಡಿದ್ರಿ, ಸ್ವಲ್ಪ ಸಿರಿ ಅವರು ಕರೆಕ್ಟಾಗಿ ನೋಡ್ಕೊಂಡಿಲ್ಲ, ಕೆಲವೊಂದು ಮಿಸ್ಟೇಕ್ ಕೂಡ ಮಾಡಿದ್ರಿ ನೀವು. ಬಿಗ್ ಬಾಸ್ ಅವ್ರು ನೋಡ್ತಾಯಿದ್ರು ಆ್ಯಕ್ಚುಲಿ, ಇದು ಬಿಗ್ ಬಾಸ್ ಅವರು ಡಿಸಿಷನ್ ಇತ್ತು, ಔಟು ಔಟ್ ಅಂತ ಹೇಳೋದು ಅವ್ರದ್ದೇ ಇತ್ತು ಆ್ಯಕ್ಚುಲಿ ಇದು. ಆಮೇಲೆ ಸಿರಿ ಮೇಡಮ್ ಅವರು ಉಸ್ತಿ ಉಸ್ತುವಾರಿನೇ ಚೆನ್ನಾಗಿ ಮಾಡಿದ್ರು, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋಕ್ಕಾಗಿಲ್ಲವಲ್ಲ ಉಸ್ತುವಾರಿಯಲ್ಲಿ, ಬೇರೆ ಏನೋ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆ ಸಿರಿ ಮ್ಯಾಮ್ ಅವರು ಒಳ್ಳೆಯ ಒಂದು ಪ್ರೊಸೆಸ್ಸಲ್ಲಿ ಇದ್ದರು, ಉಸ್ತುವಾರಿ ನೋಡಿಕೊಂಡ್ರು. ಇಲ್ಲಿ ಸಂಗೀತ ಅವರು ವಿನಯ್ ಅವರಿಗೆ ಬುದ್ಧಿ ಮಾತು ಹೇಳಕ್ಕೆ ಹೊರಟಿದ್ರು, ಯಾಕಂದರೆ ಅವರೇ ಟೀಮಲ್ಲಿ ಕ್ಯಾಪ್ಟನ್ ಇದ್ದಾರಲ್ವ, ಸ್ವಲ್ಪ ಬುದ್ಧಿ ಮಾತು ಹೇಳಿದಾಗ ಅವರೇನು ಕೇಳಿಲ್ಲ ಅಂತಲೇ ಹೇಳ್ಬೋದು, ಸ್ವಲ್ಪ ಇಗ್ನೋರ್ ಮಾಡಿದ್ರು ಸಂಗೀತಾಗೆ. ಆಮೇಲೆ ಕಾರ್ತಿಕ್ ಕೂಡ ಅದೇ ರೀತಿ ಸ್ವಲ್ಪ ಇಗ್ನೋರ್ ಮಾಡಿದ್ರು, ಅಲ್ಲಿ ಅಷ್ಟೊಂದೇನು ಮಾತಾಡ್ತಾ ಇರಲಿಲ್ಲ. ಆಮೇಲೆ ಇಲ್ಲಿ ಬಂದುಬಿಟ್ಟು ಅಡುಗೆ ಮಾಡ್ತಾಯಿದ್ದಾರೆ. ಯಾಕಂದರೆ ಈ ವಾರ ರೇಷನನ್ನು ಕಮ್ಮಿಗೊಳಿಸಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಕಮ್ಮಿ ರೇಷನನ್ನು ಪಡೆದು ಅದರಲ್ಲೇ ಅಡ್ಜಸ್ಟ್ ಮಾಡ್ಕೋತಾ ಇದ್ದಾರೆ. ಯಾಕಂದರೆ ಫುಲ್ ವಾರ ಪೂರ್ತಿ ಆಗಬೇಕಲ್ಲ. ಆಮೇಲೆ ವಿನ್ ಆಗಿ ಲಕ್ಸರಿ ಬಜೆಟ್ನ ಪಡೆದವರು ಆಮೇಲೆ ಐದು ಜನ, ಅಂದರೆ ಲಕ್ಸರಿ ಬಜೆಟ್ ಐದು ಜನ ವಿಧವರು ಕೊಡ್ತಾರೆ. ಹಾಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಕೂಡ ಐದು ಜನ ಆಯ್ಕೆಯಾಗಿದ್ದಾರೆ, ಅವರು ಆಡ್ತಾರೆ. ಅಡುಗೆ ಅಂದರೂ ರೇಷನ್ ಅಂತೂ ಕಳ್ಕೊಂಡು ಬಿಟ್ಟಿದ್ದಾರಲ್ಲ, ಮೊದಲೇ ಒಂದು ಇದು ಟ್ರ ರೇಷನ್ ಕೊಟ್ಟಿದ್ದರು, ಆವಾಗೆಲ್ಲ ತಪ್ಪು ತಪ್ಪಾಗಿ ಬಜಾರ್ ಓದ್ಬಿಟ್ಟು ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟು ತನಿಷಾ ವರ್ತೂರವ್ರದ್ದು ಸ್ವಲ್ಪ ಲವಿ ಡವಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಲ್ಲಿ ಒಂದೇ ಟೀಮಲ್ಲಿದ್ದಾರಲ್ಲ, ವಿನಯ್, ಕಾರ್ತಿಕ್, ವರ್ತೂರ್ ಸಂತೋಷು, ತನಿಷಾ, ಫುಲ್ಲು ಜಿಗಿಮಗ ಜಿಗಿಮಗ ನಡೆದಿದೆ ಇಲ್ಲಿ. ತನಿಷಾ ಮತ್ತು ವರ್ತೂರ್ನ ಕಿಚನಲ್ಲಿ ಫುಲ್ ಎಲ್ಲರೂ ಕಾಮಿಡಿ ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಏನೋ ನಡೀತಾ ಇದೆ ಗುರು ಇವ್ರ ಮಧ್ಯೆ ಫುಲ್ಲು. ಇವರು ವರ್ತೂರ್ ಸಂತೋಷ್ ಅವರು ಒಪಿನಿಯನ್ನೇ ಬೇರೆ ಇತ್ತು. ಹಾಂ, ಹೋದ ವಾರ ನೋಡಿದ್ರಲ್ಲ ನೀವು, ಏ ಅವಳು ಕಚಡ ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡಿದರು. ಆಮೇಲೆ ವರ್ತೂರ್ ಸಂತೋಷ್ಗೂ ನೇರ ನೇರವಾಗಿಯೇ ಅವರು ಕೌಂಟ್ರ್ಗಳನ್ನು ಕೊಟ್ಟಿದ್ದರು. ಬಟ್ ಇವಾಗ ಓಕೆ, ಮತ್ತೆ ಮಾತಾಡ್ತಾ ಇದ್ದಾರೆ, ಲವ್ ಡವ್ ಸ್ಟಾರ್ಟ್ ಆಗಿದೆ. ಆಮೇಲೆ ಬೆಂಕಿ ಬೆಂಕಿ ಅಂದ್ಕೊಂಡು ನಮ್ಮ ತುಕಾಲಿ ಸಂತೋಷ್ ಅವರು ಫುಲ್ಲು ಕಾಮಿಡಿ ಮಾಡೋದನ್ನು ಬಿಡ್ತಾಯಿಲ್ಲ. ಟಾಸ್ಕಲ್ಲೂ ಹೆವಿ ಕಾಮಿಡಿ ಮಾಡ್ತಾಯಿದ್ರು. ಈಗೇನು ರೀಸೆಂಟ್ ಈ ವಾರದ ಟಾಸ್ಕ್, ಮೊದಲನೇ ಟಾಸ್ಕ್ ಇದಿತ್ತಲ್ಲ, ಅವಾಗ ಕೂಡ ಸಖತ್ತಾಗಿ ಕಾಮಿಡಿ ಮಾಡ್ತಾಯಿದ್ರು ತುಕಾಲಿ ಸಂತೋಷ್ ವಿನಯ್ ಅವರಂತೂ ನೆಕ್ಸ್ಟ್ ಲೆವೆಲ್. ಒಂದೇ ಟೀಮಲ್ಲಿದ್ದಾರೆ, ಪಕ್ಕ ಪಕ್ಕದಲ್ಲಿದ್ದರು. ಅದೇನು ಕೋಟಿಗೊಬ್ಬದಲ್ಲಿರುವ ಒಂದು ಈ ಕೈ ಕರ್ನಾಟಕದ ಆಸ್ತಿ ಅಂತ ಮೈಕಲ್ಗೂ ಹೇಳಿಸ್ತಾ ಇದ್ರು. ಆ್ಯಕ್ಚುಲಿ ಅವ್ರ ಅಪೋಸಿಟ್ ಟಮ್ ಟೀಮ್ ಅಲ್ವಾ ಮೈಕಲ್ ಅವರು, ಅವ್ರು ಸಂಗೀತ ಅವ್ರ ಟೀಮಲ್ಲಿದ್ದಾರೆ, ಅವರಿಗೆ ಆ ಒಂದು ಡೈಲಾಗ್ನ ಹೇಳಿಸ್ತಾ ಇದ್ರು. ಸಖತ್ತಾಗಿತ್ತು ಆ್ಯಕ್ಚುಲಿ ಆ ಒಂದು ಸೀನು. ಮತ್ತೆ ತುಕಾಲಿ ಸಂತೋಷ್ ಅವರು ಎಂಟರ್ಟೈನ್ಮೆಂಟ್ ಕಿಂಗ್ ಅಂತ ಪ್ರೂವ್ ಮಾಡಿಬಿಟ್ರು ಅಂತಲೇ ಹೇಳ್ಬೋದು. ಸಂಗೀತ ಕಾರ್ತಿಕ್ ಅವರು ಕಿಚನಲ್ಲಿ ಮಾತಾಡಿಸ್ತಾ ಇದ್ದಾರೆ, ಬಟ್ ಯಾವಾಗ ಒಂದಾಗ್ತಾರಂತ ಇವ್ರದಂತೂ ವಿಷಯ ಗೊತ್ತಾಗಲ್ಲ. ಇಲ್ಲಿ ತುಕಾಲಿ ಸಂತೋಷ್ ಅವರು ಒಂದು ಕಾಮಿಡಿ ಮಾಡಿದ್ರು, ಈ ಕಾರ್ತಿಕ್ಗೆ ಕಣ್ಣು ಹೊಡೆದ್ರು ಅಂತ ಹೇಳ್ಬೋದು. ಮಾರ್ನಿಂಗೇ ಡಿಸ್ಕಷನ್ ಆಗಿತ್ತು ಇವ್ರದ್ದು. ಇನ್ನು ಮುಂದೆ ನಮ್ಮನ್ನು ನಾವು ನೋಡ್ಕೋಬೇಕು, ಬೇರೆ ಬಗ್ಗೆ ತಲೆ ಕೆಡ್ಸ್ಕೊಂಬಲ್ಲ ಅಂತ ತುಕಾಲಿ ಸಂತೋಷ್ ಅವರು ಎರಡು ವಾರ ಹಾಗಿದ್ದಾಗ ಹೇಳಿದರು. ಬಟ್ ಇಲ್ಲಿ ಕಾರ್ತಿಕ್ ಅವರು ಕೂಡ ತನಿಷಾ ಮುಂದೆ ಇಲ್ಲ, ಇವಾಗ ನಾನು ಕರೆಕ್ಟಾಗಿರ್ತೀನಿ, ಯಾರಿಗೂ ತಲೆ ಕೆಡ್ಸ್ಕೊಂಬಲ್ಲ ಅನ್ನೋ ಒಂದು ಮಾತು ಹೇಳಿದರು. ಅಂದ್ರೂ ಇಲ್ಲಿ ಬಂದು ಮಾತಾಡಿಸ್ತಾ ಇದ್ದಾರೆ. ಅಂದರೂ ಆ ಫ್ರೆಂಡ್ಶಿಪ್ನ ಬಿಟ್ಕೊಡಲ್ಲ ನೋಡಿ ಕಾರ್ತಿಕ್, ಎಂಥ ಒಳ್ಳೆಯ ಗುಣ ಅಂತಲೇ ಹೇಳ್ಬೋದು. ಆಮೇಲೆ ನೆಕ್ಸ್ಟ್ ಅಪ್ಡೇಟ್ ಬಂದುಬಿಟ್ಟೆ, ಇಲ್ಲಿ ಮೈಕಲ್ ಅವರು ಸ್ವಲ್ಪ ತುಂಬಾ ಮೈಕಲ್ ಅವರು ನಮ್ರತ ಅವರು ಮೈಕಲ್ ಅವ್ರಿಗೆ ಕೇಳ್ತಾ ಇದ್ದಾರೆ, ಯಾಕೆ ಕ್ವಿಟ್ ಮಾಡಿದೆ ಮೈಕಲ್ ಬೇಗ ಅಂತಂದರೆ, ಅಂದರೆ ಇವ್ರು ಸ್ವಲ್ಪ ಕ್ವಿಟ್ ಮಾಡಿದ್ರು ಕಾನ್ಸಂಟ್ರೇಟ್ ಮಾಡೋಕ್ಕಾಗಿಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡಬೇಕಲ್ಲ ಗುರು ಬಾಲು, ಸ್ವಲ್ಪ ಕಷ್ಟ ಆಯಿತು ಟಾಸ್ಕ್ ಇದು. ಫಸ್ಟು ಎರಡು ಕೈಯಿಂದ ಏನೋ ಮಾಡಿಬಿಟ್ರು, ಆಮೇಲೆ ಒಂದು ಸೆಕೆಂಡ್ ಬಜಾರ್ ಆದಾಗ ಸಿಂಗಲ್ ಕೈ ಯೂಸ್ ಮಾಡೋ ಟೈಮಲ್ಲಿ ಸ್ವಲ್ಪ ಕಷ್ಟ ಆಯಿತು ಮೈಕಲ್ ಅವರಿಗೆ. ಕಂಪ್ಲೀಟಾಗಿ ಮ್ಯೂಟ್ ಮಾಡಿದ್ರು, ಏನು ಮಾತಾಡ್ತಾರಂತ ಗೊತ್ತಾಗಿಲ್ಲ ಆ ಒಂದು ಟಾಸ್ಕ್ನಲ್ಲಿ. ಬಟ್ ಇಲ್ಲಿ ಕಿಚನಲ್ಲಿ ಮಾತಾಡ್ತಿರೋದು ಮಾತ್ರ ಕನ್ಫರ್ಮಾಗಿ ಗೊತ್ತಾಗಿದೆ. ಮೈಕಲ್ ಅವರಿಗೆ ನಮ್ರತ್ ಅವ್ರು ಕೇಳ್ತಿರೋದು, ಏನು ಹಿಂಗೆ ಆಡಿಬಿಟ್ಟೆ ನೀನು, ಕರೆಕ್ಟಾಗಿ ಆಡಲೇ ಇಲ್ಲಲ್ಲ, ಏನಾಯಿತು ಅಂತ ಕೇಳಿದಾಗ, ನಾನೆಲ್ಲ ಟ್ರೈ ಮಾಡಿದೆ, ನಾನು ಯಾವತ್ತೂ ಗಿವ್ ಅಪ್ ಮಾಡೋಕ್ಕೆ ಚಾನ್ಸೇ ಇಲ್ಲ, ಅದು ಸ್ವಲ್ಪ ಏನು ಕೆಳಗಡೆ ಹೋಗಿತ್ತು, ಅದನ್ನು ಅಡ್ಜಸ್ಟ್ ಮಾಡೋಕ್ಕೆ ಹೋದೆ, ಬ್ಯಾಲೆನ್ಸ್ ಮಾಡೋಕ್ಕೆ ಹೋದೆ, ಪೂರ್ತಿನೇ ಕೆಳಗಡೆ ಹೋಗ್ಬಿಡ್ತು, ಅದಕ್ಕೆ ಕ್ವಿಟ್ ಮಾಡಿದೆ ಅಂತ ಇಲ್ಲಿ ಮೈಕಲ್ ಅವರು ಹೇಳ್ತಾ ಇದ್ದಾರೆ ನಮ್ರತ್ ಅವ್ರಿಗೆ. ಇಲ್ಲಿ ಕಾರ್ತೀಕ್, ತನಿಷಾ, ಸಂಗೀತ ಎಲ್ಲರೂ ಸೇರ್ಕೊಂಡು ಮೂರು ಜನ ಮಾತಾಡ್ತಾ ಇದ್ದಾರೆ. ಅಂತೂ ಇಂತೂ ಮತ್ತೆ ಒಂದಾದರು ಅವರಿಬ್ಬರು. ಕ್ಯಾ ಈಗ ಇದು ಫಸ್ಟ್ ಟಾಸ್ಕ್ ಅಲ್ವಾ ಗುರು, ಕರೆಕ್ಟಾಗಿ ಇರ್ತಾರಷ್ಟೇ, ಸುಮ್ಮನೆ ಏನೋ ಒಂದು ಮಾಡಿಕೊಂಡು. ಇವಾಗ ನೆಕ್ಸ್ಟು ಗೊತ್ತಾಗುತ್ತೆ ಇವ್ರದ್ದು ಫೈಟ್ಗಳು ಸ್ಟಾರ್ಟ್ ಆಗುತ್ತೆ. ಸಂಗೀತ ಅವರಂತೂ ಕೇಳೋಕ್ಕೆ ಹೋಗೋ ಹೋಗಬೇಡಿ, ಫುಲ್ಲು ಟಾಕ್ಸಿಕ್ ಅಂತಲೇ ಹೇಳ್ಬೋದು. ಅದು ತನೀಶ್ ಅವ್ರ ಜೊತೆ ಅಂತೂ ಪಕ್ಕ ಅಪೋಸಿಟ್ ಟೀಮ್, ಅವರು ದೈತ್ಯಾಕಾರ, ಇವರು ದೈತ್ಯಾಕಾರ. ಒಟ್ಟಾರೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಈ ವಾರ ಟೈಕ್ಸ್ ಟಾಸ್ಕು. ಐದಾರು ಟಾಸ್ಕ್ ಅಂತೂ ಇರೋದಂತೂ ಕನ್ಫರ್ಮು. ನೋಡಬೇಕು ಯಾವ ರೀತಿ ಆಡ್ತಾರಂತ. ಒಟ್ಟಾರೆ ಈ ವಾರದ ಮೊದಲನೇ ಟಾಸ್ಕ್ ಅಂತೂ ಭಯಂಕರ ಸಖತ್ತಾಗಿ ಫನ್ ಆಗಿತ್ತು. ಬಟ್ ಆಲ್ಮೋಸ್ಟ್ ತನೀಶ್ ಅವರ ಟೀಮು ವಿನ್ ಆಗಿದೆ ಅಂತಲೇ ಹೇಳ್ಬೋದು. ಸಂಗೀತ ಲಾಸ್ ಈ ಒಂದು ಟೀಮ್ನಲ್ಲಿ. ತನೀಶಾ ಟೀಮ್ನಲ್ಲಿ ಚೆನ್ನಾಗಿ ಆಡಿದ್ರು ಗುರು ವಿನಯ್, ಕಾರ್ತಿಕ್, ತುಕಾಲಿ ಅವರು. ವರ್ತೂರ್ ಸಂತೋಷ್ ಅವ್ರು ಕ್ವಿಟ್ ಮಾಡಿದ್ರು, ಅದು ಬಿಟ್ಟರೆ ಯಾರೂ ಕ್ವಿಟ್ ಮಾಡಿಲ್ಲ ಅಂತಲೇ ಹೇಳ್ಬೋದು ಈ ಗೇಮ್ನ. ಸಂಗೀತ ಟೀಮಲ್ಲಿ ಆಲ್ಮೋಸ್ಟ್ ಮೈಕಲ್ಲೇ ಫಸ್ಟ್ ಬಿಟ್ಟಿದ್ದು, ಡ್ರೋನ್ ಪ್ರತಾಪ್ ಕೊನೆವರೆಗೂ ಇದ್ದ, ಅವಿನಾಶ್ ಅವರು ಬಿಟ್ಟಿರೋದು. ನಮ್ರತ ಸಂಗೀತ ಅವರು ಚೆನ್ನಾಗಿ ಆಡಿದ್ರು ಕೊನೆವರೆಗೂ. ಆಮೇಲೆ ಕ್ಲಾಸ್ ತೊಗೋತಾ ಇದ್ರು ಸಂಗೀತ, ಮುಂದೆ ಮುಂದೆ ತೊಗೋತಾರೆ ಇನ್ನು. ವಿಡಿಯೋ ಇಷ್ಟ ಆಗಿದ್ದರೆ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ, ಹಾಗೆ ಲೈವ್ ಅಪ್ಡೇಟ್ಸ್ ತೊಗೊಂಡು ಬರ್ತಾ ಇರ್ತೀನಿ. ಧನ್ಯವಾದ.